ನತ್ತ ನತ್ತ ನಾಯಿ ಮಗಳೇ, ಬಿತ್ತ ಬಿತ್ತ ಬಿಗಿ ಮಗಳೇ. ಲೇ, ನಾಯಿ ಅಲ್ಲ ಲೇ. ನತ್ತ ನತ್ತ ನಾಯಿ ಮಗಳೇ, ಬಿತ್ತ ಬಿತ್ತ ಬೀರಿ ಮಗಳೇ.
ಲೇ ಸ್ನೇಹ, ನನ್ನ ಹೇಳಿ ನೆನೆ ಆದಿಶಂಕರ್ಕ ಜ್ವರಕ್ಕ ಪಂಡಿತ್ರ ಹತ್ರ ಮದ್ದಿಸ್ಕೊಂಬತ್ತಿಯಲ್ಲ, ನಂಗ ಹೊಟ್ಟೆ ಹಸುವೆ ಆಗಲ್ಲ, ಮದ್ದಿಸ್ಕೊಂಬರ ಹೊಟ್ಟೆ ಹಸುಕಂತ ಎಲ್ಲ ಇಸ್ಕೊಂಬಂದಿದ್ ನೀನು?
ಅಯ್ಯೋ, ಮಾತಾಡ್ತೆ ಅಂತಿದ್ದಿ ನಾನು, ಮಾತಾಡ್ತೆ.
ಹೋಗೆ ಹೋಗಿ ಇಸ್ಕೊಂಬ ಹೋಗ.
ಎತ್ತಿಕಿತ ಊಟ ತಿಂತಿ ಅಂತಿದ್ದೀನಿ ನೀನು?
ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ.
ಹ್ಞೂ, ಸಾಕು ಬಿಡು, ಇನ್ನ ಚಿನ್ನಕ ನೀನು.
ಉನ ಏನೋ ಕೂತ್ಕೊಂಡಿದ್ದಾವೆ ಇರ್ತೀನಲ್ಲ, ಏನೋ ತಿನ್ಬೇಕು ತಿನ್ಬೇಕು ಅನ್ಸ್ತಾ ಇರ್ತದೆ.
ಲೇ, ಯಾಕೆ ಉತ್ತಾಡೋದ್ ನೀನು? ಛೆ, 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 ಯಾಕೆ ಉತ್ತಾಡೋದ್ ನೀನು? ಅಯ್ಯೋ, ಯಾರ ಉತ್ತಾಡೋದ್ ನಿಂಗೆ? ಅಯ್ಯೋ ತೇಯಿ, ಅಂತಿತಿ ಉತ್ತಾಡೋದು.
ಲೇ, ನಾನಲ್ಲ ಲೇ.
ನೀನ ನೀನ ಉತ್ತಾಡೋದು ಗೊತ್ತಾಯ್ತು ನಂಗೆ. ಹ್ಮ್. ಅಯ್ಯಯ್ಯ, ಬಾಳ ತೇಯಿ ದೂಡ ವಾಸನ. ತು ತು ತು, ಉತ್ತಾಯ್ತಲ್ಲ ಯಾವಾಗ ನೋಡುನ. ತುತಾನಿತ ಕನ್ನಡ ಇರಕ್ಕೆ ಅಲ್ಲ. ಹ್ಮ್, ಇವಾಗ ಚಿನಿ ಚಿನಿ ಉತ್ತಾವಲ್ಲ, ಇನ್ನ ಚಿನ್ನಕಂತೆ. ಪನ್ನೀರ್ ಹತ್ರ ಔಷಧಿ ಕವನ್ ಕೊರ ಅಂತ ನೋಡ ಅಂತತಿ. ಅಯ್ಯ.
ನಾನೇನ್ ಮಾಡಿದ್ನ್ಯಾ? ನನ್ನ ಹಿಂಗೋಯ್ತಾ ಇದೆಯಾ? ಹಾ.
ಏನು ಮಾಡ್ದ? ಮಾನ ಮರ್ಯಾದೆ ಇಲ್ದೊಳೆ ನಿನಗೇನ ಮಾನ ಮರ್ಯಾದೆ ಐತೇನೆ? ಜೋರಾಗಿ ಉಸಿರಾಡಿದ್ರೆ ಎಲ್ಲಿ ಪಕ್ಕದಾಗಿರೋರು ಕೇಳಿಸೋದು ಅಂತ ನಾನು ಬಿಂಕವಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮನೆಗೆ ಎಷ್ಟೇ ತೊಂದರೆ ಇದ್ರೂ ನಾಲ್ಕು ಜನ ಕಣ್ಣು ಕಾಣಿಸ್ಬಾರ್ದಪ್ಪ. ನೋಡ್ದ ಶಾನ್ಭಾಗ್ರ ಕುಟುಂಬದವ್ರು ಹೆಂಗವ್ರೆ ಅಂತ ನಾವು ಅವ್ರಿಗೆಲ್ಲ ಮಾದರಿಯಾಗಿರ್ಬೇಕಪ್ಪ ಅಂತ ನಾನು ಒದ್ಲಾಡ್ತಾ ಇದ್ರೆ ನೀನು ಈ ಕೆಲಸ ಮಾಡ್ತೀಯಾ? ಈ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಮನೆಗೆ ಒಂದೇ ಒಂದು ನಿಮಿಷ ಇರೋಕ್ಕೆ ಜಾಗ ಇಲ್ಲ ನಿಂಕ. ಜಾಗ ಖಾಲಿ ಮಾಡ್ತಾ ಇರಬೇಕು, ಇರು ಕೂಡ್ದು ನನ್ನ ಮನೆಗೆ ನೀನು.
ಏನ್ ಮಾಡಿದ್ನಿ ಅಂತ ಇವಾಗ ನನ್ನ ಹೋಯ್ತಾ ಇರೋದು ನೀನು? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅಲ್ಲ, ಹತ್ತು ಸಾವಿರ ರೂಪಾಯಿಗೆ ಊರೇ ನೆಗಿತಾ ಇದೆ. ಹಾಂ, ಏನೇ ಬಂದಿರೋದು ನಿಂಕ? ಬರಬಾರ್ದು ದೊಡ್ಡ ರೋಗ ಹೊತ್ಕೊಂಡೋಗಂಥದ್ದು. ಹಾಂ, ಏನು ಬಂದಿರೋದು ಹೇಳೋ, ಏನಕ್ಕೆ ಬೇಕು ನಿಂಕ? ಇವಾಗ ವಾರ ಹದಿನೈದು ದಿವಸದಿಂದ ಕೂತಿತ್ತಾವೇ ಇದೆಯಾ? ಕುತ್ಕೊಂಡಿರೋದಕ್ಕೆ ಎಲ್ಲ ತಕೊಂಬಂದು ಕೊಡ್ತಾವ್ರಲ್ಲ. ನಿನ್ಕಿಂತ ವಯಸ್ಸಾಗಿರೋಳು ನಿಮ್ಮ ಅಕ್ಕನು ಎಷ್ಟು ಕೆಲಸ ಮಾಡ್ತಾವಳೆ. ನಿನ್ಗೆ ಏನಕ್ಕೆ ಬೇಕು ಹತ್ತು ಸಾವಿರ? ನೀನೇನು ಸಂಸಾರಕ್ಕೆ ತಂದಾಕ್ಬೇಕಾ? ಇಲ್ಲ ಯಾರನ್ನ ಮಕ್ಕಳನ್ನ ಓದಿಸ್ಬೇಕಾ? ಇಲ್ಲ ಯಾವ ಮಕ್ಕಳಿಗಾನ ಮದುವೆ ಮಾಡಬೇಕಾ? ಹಾಂ, ಕೂತಿತ್ತಾವಿದೆಯಲ್ಲ, ಏನೇ ಬಂದಿರೋದು ನಿಂಕ? ಯಾಕೆ ನನ್ನ ಮಾನ ಮರ್ಯಾದೆ ತೆಗಿತಾ ಇದೆಯಾ? ಹೋಗಿ ಯಾಕೆ ಗೌರಿ ಕಾಲು ಕೆಳಗೆ ನುಗ್ಗು, ನೂರು ಸತಿ ನುಗ್ಗೆ, ಅವಳು ಬುದ್ಧಿ ಬರ್ತೈತೆ ನಿಂಕ.
ಯಾವಳ ಅವಳ ಕಾಲ್ ಕೆಳಗ ನುಗ್ಗಕ್ ನಂಗೆ ಹಣೆ ಬರ ಬಂದಿರೋದು? ನಾನೇ ನುಗ್ಬೇಕು ಅವಳ ಕಾಲ್ ಕೆಳಗ?
ಅವಳು ಬುದ್ಧಿ ಬರಲಿ ಅಂತ. ಥೂ, ನಿನ್ನ ವಂಶಕ್ಕೆ ನನ್ನ ಎಕ್ಕಡ ಆಗ್ತು. ವಂಶ ವಂಶನ ಹಿಂಗೆ ಆಗೋಯ್ತಲ್ಲ ನಿಮ್ಮ ವಂಶ.
ನಮ್ಮ ವಂಶ ಸುದ್ದಿಗೆ ಬಂದಿದೆ ಅಂದ್ರೆ ನಿಂಗೆ ಗಾಶ ಬಿಡಿಸ್ಬಿಡ್ತೀನಿ ನೋಡ್ಕ.
ತುಂಡಮಜ್ಜಿ, ತುಂಡಮಜ್ಜಿ. ಹ್ಮ್.
ಯಾಕಂತೆ?
ನನಗೆ ಬರ್ತಾ ಇರೋ ಕೋಪಕ್ಕ ನಿನ್ನ ಕತ್ತರಿಸಾಕ್ಬೇಕು ಅನಿಸ್ತಾ ಇದೆ. ಈ ಮನೆಗೆ ಜಂಜಾಟದಿಂದ ತಲೆನೊಂದು ಏನೋ ಹೋಗಿ ಆ ಪಂಡಿತರ ಅಂಗಡಿ ಹತ್ರ ರೊಷತ್ತು ಕುತ್ಕೊಂಡು ಏನೋ ಒಂದು ಖುಷಿಯಾಗಿ ನಾಲ್ಕು ಮಾತು ಆಡ್ಕೊಂಡ್ ಬರ್ತಾ ಇದ್ದೆ. ಇವತ್ತು ಆ ಜಾಗಕ್ಕೆ ಹೋಗಕ್ಕೂ ನನಗೆ ಮಕ ಇಲ್ದಂಗೆ ಮಾಡಿ ಕೂತಿದ್ಯಾ. ಏನೇ ಬಂದಿರೋದು ನಿಂಕ?
ಏನಕ್ಕೆ ಹತ್ತು ಸಾವಿರ ನಿಂಕ? ಏನಕ್ಕಂತ ಹೇಳು, ನಾನೇ ಕೊಡ್ತೀನಿ, ನಿನ್ನ ಮಕ್ಕದ ಮೇಲೆ ಬಿಸಾಕ್ತೀನಿ. ನನ್ನ ಮಕ್ಕಳು ಐದು ಜನ ಅವರಲ್ಲಪ್ಪ, ನಾನು ಅವ್ರಿಗೆ ಆಸ್ತಿ ಹೆಂಗಪ್ಪ ಮಾಡೋದು ಅನ್ನೋ ಚಿಂತೆ ನನಗೆ. ನೀನು ಕೂತಿತ್ತವ ಲೆಕ್ಕಾಚಾರಗಳು ನಿಂದು. ಹಾಂ, ನಮ್ಮಪ್ಪನೇನೋ ಹುಟ್ಸ್ಬಿಟ್ನು ಇವತ್ತು ನಮ್ಗೆ ಬದುಕಕ್ಕೆ ದಾರಿ ಮಾಡ್ಕೊದ್ರೆ ಹೊಲ್ಟೋದ್ನೋ ಅಂತ ಅನ್ಸ್ಕೊಂಡು ಕುಡ್ದು ಅಂತ ಹಗಲು ರಾತ್ರಿ ನಿದ್ದೆ ಇಲ್ದಿರ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನಿಂದು ಈ ಲೆಕ್ಕಾಚಾರ. ಹತ್ತು ಸಾವಿರ ರೂಪಾಯಿಗೋಸ್ಕರ ಊರಾಗ ನನ್ನ ಮಾನ ಮರ್ಯಾದೆ ಹರಾಜಾಕಿದೆಯಲ್ಲ, ನಿನ್ನನ್ನು ಏನು ತಗೊಂಡು ಹಾಕ್ಬೇಕು ನಾನು ಹೇಳು? ಏನು ತಗೊಂಡು ಹಾಕ್ಬೇಕು? ಹಾಂ, ಕೂತಿತ್ತಾವ ಇರ್ಲಾರ ನೀನು? ಹಾಂ, ಈಗ ನಿನ್ನ ಯಾರನ್ನ ಏನನ್ನ ಕೇಳ್ತಾವ್ರಾ? ಇಲ್ಲ ಹತ್ತು ರೂಪಾಯಿ ಕೊಡಮ್ಮ ಉಪ್ಪು ತಗೊಂಬರ್ಬೇಕು, ಹತ್ತು ರೂಪಾಯಿ ಕೊಡಮ್ಮ ಮೆಣಸಿನ್ಕಾಯಿ ತಗೊಂಬರ್ಬೇಕು ಅಂತ ಯಾರನ್ನ ಕೇಳ್ತಾವ್ರಾ? ಯಾರನ್ನ ಕೇಳ್ತಾವ್ರಾ? ಬಾಯ್ ಮುಚ್ಕೊಂಡು ನಿನ್ನ ಕೆಲಸ ನೀನು ನೋಡಬೇಕು. ತಂದ್ಕೊಟ್ನು ತಾನೆ? ಹಾಂ, ಎತ್ತಿ ಯಾರು ಕೊಡ್ಬೇಕು ಅವ್ರು ಕೊಡ್ಬೇಕು ತಾನೆ? ಸರೋಜಮ್ಮ, ಸರೋಜಮ್ಮ
ಏನು ಮವ?
ಬೈಲಿ.
ಏನು ಮವ?
ಆ ಪಾಪನ ಮಗಳು ಸುಶೀಲಮ್ಮನಿಗೆ ಹತ್ತು ಸಾವಿರ ರೂಪಾಯಿ ಏನು ಕೊಟ್ಟಿದ್ದೆ ನೀನು? ಹಾಂ, ಏನು ಕೊಟ್ಟಿದ್ದೆ ಹತ್ತು ಸಾವಿರ ರೂಪಾಯಿ?
ಅದು ಹ್ಞೂ ಇದು ಅದೇ ಏನೋ ಆಪ್ರೇಷನ್ ಮಾಡಿಸ್ಕೊಬೇಕು ಅಂತಂದ್ಲು, ಅದಕ್ಕೆ ಕೊಟ್ಟಿದ್ದೀನಿ ಮವ. ಹ್ಞೂ ನಂಗೇನು ತಿಳಿದ್ ಮವ.
ಆಪ್ರೇಷನ್ ಮಾಡಿಸ್ಕೊಬೇಕು, ದುಡ್ಡು ಬೇಕು ಅಂತ ಯಾರ ನಮ್ಮ ಮನೆ ಹತ್ರಕ್ಕೆ ಬಂದರೆ ನನಗೆ ಕೇಳಬೇಕು, ನಮ್ಮ ಮಾವನ ಹೋಗಿ ಕೇಳೋಗ್ರಿ ಅಂತ. ಇಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯೇನೋ ಆಚೆ ನೋಡ್ಕೊ ದುಡ್ಡು ಕೊಡಷ್ಟು? ಹಾಂ, ಎಷ್ಟಕ್ಕಿದ್ಯಾ ಎಷ್ಟಕ್ಕಿದ್ಯಮ್ಮ ದುಡ್ಡು? ನೋಡಮ್ಮ, ನಮ್ಮ ಮನೆಗೆ ನೆನ್ಸರು ದುಡ್ಡಿನ ವ್ಯವಹಾರಕ್ಕೆ ಹೋದರೆ ನನಗೆ ಸರಿ ಹೋಗಲ್ಲ ನೋಡ್ಕ, ನಾನು ಇವಾಗ ಹೇಳ್ತಾ ಇದ್ದೀನಿ, ಇದೇ ಲಾಸ್ಟು ನಿಂಕ ಹೇಳ್ತಾ ಇರೋದು. ಇನ್ನೊಂದ್ಸತಿ ಏನೋ ನೀನು ಯಾರ್ಕನ ದುಡ್ಡು ಕೊಡೋದಾಗಲಿ ಅವ್ರು ಬಂದು ಕೊಡೋದಾಗಲಿ ಈ ದುಡ್ಡಿನ ವ್ಯವಹಾರ ಇಟ್ಕೊಂಡಿದ್ದೆ ಅಂದರೆ ನನ್ನ ಮನೆಗೆ ಜಾಗ ಇಲ್ಲ ಯಾರ್ಕೂ. ಓದ್ತಾ ಇರಬೇಕು. ಏನು ಕಮ್ಮಿ ಮಾಡೋರು ನಿಮ್ಕ? ಏನು ಕಮ್ಮಿ ಮಾಡೋದು ಹೇಳು? ಅವ್ನು ನೋಡಿದ್ರೆ ಮೂರು ಕಾಸಕ್ಕೆ ನನ್ನ ಮಾನ ಮರ್ಯಾದೆ ಹರಾಜು ಹಾಕಿದ್ನು ಜೂಜಾಡಕ್ಕೋಗಿ. ಏನೋ ಬುದ್ಧಿ ಕಲೀಲಿ ಅಂತ ಮನೆಯಿಂದ ಆಚೆ ಹಾಕಿದ್ರೆ ಈ ಆಟಗಳಾಡ್ತಾ ಇದ್ದೀರಾ ನೀವು? ಹಾಂ, ಏನಕ್ಕೆ ಬೇಕಾಗಿತ್ತು ನಿಂಗೆ ದುಡ್ಡಿನ ವ್ಯವಹಾರ? ನಾನಿಲ್ಲ ಮನೆಗ, ನಾನಿರೋವರೆಗೂ ಹಂಗಿರಿ, ನಾನು ಸತ್ತೋದ್ಮೇಲೆ ಆ ಬೀದಿ ಪಾಲಾಗೋಗಿರಿ, ಸರ್ವನಾಶ ಆಗೋಗ್ಬಿಟ್ಟಿರಿ. ನಾನು ಇರೋವರೆಗೂ ಹಂಗೆ ಮಾನವಾಗಿದ್ಬಿಟ್ರಿ. ಯಾಕೆ ಕೊಡ್ಬೇಕಾಗಿತ್ತು ನೀನು ಅಮ್ಮನಿಗೆ ದುಡ್ಡು? ಆ ಅಮ್ಮನ್ಗೇನೋ ಕಷ್ಟ ಆಗಿ ಬಂದರೆ ನಮ್ಮ ಮಾವನ್ ಕೇಳು ಅಂತ ಹೇಳ್ಬೇಕಾಗಿತ್ತು. ನನ್ನ ಕೈ ಬದಲಾಗೆ ಕೊಡ್ತಾ ಇದ್ನೋ ಇಲ್ಲ ಅಮ್ಮನ ಕಷ್ಟಕ್ಕೆ ಕೊಡ್ತಾ ಇದ್ನೋ? ನನ್ನ ಹತ್ರ ಹೇಳ್ಬೇಕು. ನಿಂದೇನು ವ್ಯವಹಾರ?
ಅದು ಬೇಕೇ ಬೇಕು ಅಂದ್ಲು ಮವ.
ಆ ಅಮ್ಮನ್ ಕೊಡೋಕೆ ದುಡ್ಡು ಹತ್ತು ಸಾವಿರ ರೂಪಾಯಿ ಎಲ್ಲಿಂದ ಬಂತು ನಿಂಕ?
ಅದು ಸರಸ್ವತಿ ಮನೆ ಬಿಡಿಸ್ಕೊಬೇಕು ಅಂತ ನಾನು ನಮ್ಮ ಅಮ್ಮನವ್ರ ಮನೆಗೆ ಹೋಗಿ ಒಂದು ಲಕ್ಷ ರೂಪಾಯಿ ಕಾಸು ಇಸ್ಕೊಂಬಂದಿದ್ನಿ.
ಓ, ಇದು ಬೇರೆ ಮಾಡಿದ್ದೀರೇನೋ? ನಾನೆಲ್ಲೋ ಕಷ್ಟಪಟ್ಟು ದುಡ್ದು ತೀರಿಸ್ತೀರಿ ಅಂತ ನಾನು ಅನ್ಕೊಂಡಿದ್ನಿ. ಈ ಕೆಲಸ ಬೇರೆ ಮಾಡಿದ್ದೀರೇನೋ? ಈ ಸತಿ ನಿಮ್ಮ ಅಮ್ಮನ ಬಂದರೆ ಆ ದುಡ್ಡೆಲ್ಲ ಕೊಡಬೇಕು ಆಯಿತಾ? ದುಡ್ಡಿನ ವ್ಯವಹಾರ ಇಕ್ಕೊಂಡ್ರೆ ನಾನು ಅಷ್ಟೇ ಸುಮ್ಮನೆ ಇರಲ್ಲ, ನಾನಂತೂ ಸುಮ್ಮನೆ ಇರಲ್ಲ. ಯಾಕೆ ನಾನು ಮಾನ ಮರ್ಯಾದೆ ತೆಗಿತಾ ಇದ್ದೀರಾ? ನನ್ನ ನೆಮ್ಮದಿ ಹಾಳು ಮಾಡ್ತಾ ಇದ್ದೀರಲ್ಲ ನೀವು ಎಲ್ಲರೂ ಸೇರ್ಕೊಂಡು ಹೆಂಗಸ್ರು. ಏನು ಬಂದಿರೋದು ನಿಮ್ಕ? ನಾನೇನು ಈ ಊರಾಗ ಇರಬೇಕಾ ಇಲ್ಲ ಹೋಗ್ಬೇಕಾ? ಓ, ಶಾನ್ ಬಗು ನೋಡಿದ್ರೆ ಅಷ್ಟು ದೊಡ್ಡದಾಗಿ ಹೇಳ್ತಾರೆ, ಇವ್ರ ಮನೆಗೆ ನೋಡಿದ್ರೆ ಹೆಂಗಸ್ರು ದುಡ್ಡುಗಳು ವ್ಯವಹಾರಗಳು ಇಟ್ಕೊಂಡವ್ರೆ ಅಂತ ಅನ್ಕೊಬೇಕಾ ನಾನು? ಏನು ಕೆಲಸ ಏನು ಕೆಲಸ ನಮ್ಮ ನಿಂಕ ಅಮ್ಮನಿಗೆ ದುಡ್ಡು ಕೊಡೋಂಥದ್ದು?
ನನ್ನ ಹತ್ರ ದುಡ್ಡಿಲ್ಲ ಅನ್ಕೊಂಡಿದ್ಯಾ? ನಾನೇನು ಬಡ್ಡಿಗೆ ಬಿಟ್ಟರೆ ಬೇಡ ಅಂತಾರೆ ಯಾರನ? ಯಾರನ ಅವರ ಬಡ್ಡಿಗೆ ದುಡ್ಡು ಬಿಟ್ಟರೆ ಬೇಡ ಅನ್ನೋರು ನನ್ನನ್ನು? ಹಾಂ, ಏನಕ್ಕಮ್ಮ ಬೇಕು ಬಡವ್ರು ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ? ಏನಕ್ಕೆ ಬೇಕು ಹೇಳೋ? ಕಷ್ಟ ಅಂತ ನಮ್ಮ ಹತ್ರಕ್ಕೆ ಬರ್ತಾರಾ? ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡಬೇಕು. ಈ ಕೆಲಸಗಳು ಮಾತ್ರ ಮಾಡ್ಕೊಡ್ದು. ನನ್ನ ಮಾನ ಮರ್ಯಾದೆ ಹರಾಜು ಆಗ್ತಾ ಇದೆಯಾ ಮೂರು ಕಾಸ್ಗೆ ಅತ್ತೆ ಸೊಸೆ. ಏನು ವಂಶ ನಿಮ್ಮದು? ಥೂ ನಿಮ್ಮ ವಂಶಕ್ಕ. ಲೇ ಯಾವನ ಅವ್ನು ದೊಡ್ಡವನ? ಲೇ ಮುಚ್ಚರನ್ ಮಗನೇ, ಏನ ಇದು?
ಏನಪ್ಪ?
ಏನಿದು? ಹಾಂ
ಅಪ್ಪ ದೇವ್ರಣಗೂ ನನ್ಗೇನು ತಿಳಿದಪ್ಪ. ಆ ಸುಶೀಲಿ ಯಾವಾಗ ಬಂದಿದ್ಲೋ, ಇವಳ ಹತ್ರ ಯಾವಾಗ ಇಸ್ಕೊಂಡು ಹೋದ್ಲೋ ಅದೆಲ್ಲ ನನ್ಗೇನು ತಿಳಿದಪ್ಪ. ನನ್ನ ಹತ್ರ ಏನು ಹೇಳಲ್ಲಪ್ಪ ಇವಳು. ನಿನ್ನೆವರೆಗೂ ನನ್ಗೇನು ತಿಳಿದ್ವ.
ಅಲ್ಲ, ನೀನು ಮಾಡಿರೋ ಕೆಲಸಕ್ಕೆ ಏನು ಅರಿದ ಕಂದ ಮುಗಿಲು ಕಳ್ಸಿದ್ಯಲ್ಲ ದುಡ್ಡಿಸ್ಕೊಂಬ ಹೋಗು ಅಂತ. ಹಾಂ, ಏನು ಹೇಳೋಣ ನಾನು? ಏನು ಹೇಳೋಣ ಹೇಳು ನೀವು ಮಾಡೋ ಕೆಲಸಗಳ್ಕ? ಹಾಂ ನೋಡಮ್ಮ ಸರೋಜಮ್ಮ, ನಾನು ಇದೇ ಲಾಸ್ಟ್ ಹೇಳ್ತಾ ಇದ್ದೀನಿ ನಿಂಗೆ, ಪದೇ ಪದೇ ಇದೇನು ಹೊಸ್ದಾಗಿ ಹೇಳ್ತಾ ಇಲ್ಲ ಆಯಿತಾ? ಈ ಸತಿ ಲಾಸ್ಟು. ನೀನೇನು ಇದೇ ಕೆಲಸ ಮಾಡಿದ್ದೆ ಅಂದರೆ ನಾನಂತೂ ಸುಮ್ಮನೆ ಇರೋನೇ ಅಲ್ಲ, ಸುಮ್ಮನೆ ಇರೋನೇ ಅಲ್ಲ. ಏನು ಮಾಡ್ತೀನೋ ನನಗೆ ತಿಳಿದೋ. ಮಾನ ಮರ್ಯಾದೆ ಅಂತಂದರೆ ಪ್ರಾಣ ಕೊಡೋಕ್ಕೂ ನಾನು ರೆಡಿನೇ. ಯಾರ ನಿನ್ನ ಹತ್ರ ಕಷ್ಟ ಅಂತ ಬಂದರೆ ನನ್ನ ಹತ್ರ ಕಳಿಸು, ನನ್ನ ಕೈಲಾದ ಸಹಾಯ ಮಾಡ್ತೀನಿ. ನೀನು ಈ ಬಡ್ಡಿ ವ್ಯವಹಾರಗಳು ಅವೆಲ್ಲ ಇಕ್ಕಡಂಗಿದ್ರೆ ನನ್ನ ಮನೆಗೆ ಇರಬೇಡ, ನಮ್ಮ ಊರಾಗೆ ಇರಬೇಡ, ಎಲ್ಲನ ದೂರ ಹೊರಟೋಗು. ಬೇಕಂದ್ರೆ ಒಂದಷ್ಟು ದುಡ್ಡು ಕೊಡ್ತೀನಿ, ಅಲ್ಲೇ ಮನೆಗಿನ ಮಾಡ್ಕೊಂಡು ಹೆಂಡ್ರು ಗಣ್ಣರು ಮಕ್ಕಳು ಎಲ್ಲ ಬಡ್ಡಿ ವ್ಯವಹಾರಗಳು ಮಾಡ್ಕೊಳ್ರಿ. ನಮ್ಮ ಮನೆಯವ್ರಿಗೂ ಬಡ್ಡಿ ವ್ಯವಹಾರಗಳು ತರಬೇಡ್ರಿ. ಈ ಊರೇ ಬಿಟ್ಟು ಹೊರಟೋಗ್ಬಿಡ್ರಿ. ನಿಮ್ಮ ಭಾಗಕ್ಕೆ ಏನು ಬರಬೇಕೋ ಅದೆಲ್ಲ ಕೊಟ್ಬಿಡ್ತೀನಿ. ಎಲ್ಲ ಮಾರ್ಕೊಂಡು ಇಲ್ಲ ಏನು ಮಾಡ್ತೀರೋ ಅದೆಲ್ಲ ತಿಳಿದು ದಯವಿಟ್ಟು ಊರು ಬಿಟ್ಟು ಹೊರಟೋಗ್ರಿ. ನನ್ನ ಕಣ್ಣು ಮುಂದೆ ಮಾತ್ರ ಇರಬೇಡ್ರಿ. ಯಾಕೆ ನಾನು ನೆಮ್ಮದಿಯಾಗಿರೋದು ನಿಮಗೆಲ್ಲ ಇಷ್ಟ ಇಲ್ಲ? ಹಾಂ, ಏನಕ್ಕೆ ಕೇಳಿ ಇಷ್ಟೆಲ್ಲ ಒದ್ದಾಡ್ತಾ ಇರೋದು? ಇಷ್ಟು ವಯಸ್ಸಾಗಿ ನಾನು ಇಷ್ಟೆಲ್ಲ ಒದ್ದಾಡ್ತಾ ಇರೋದು ಏನಕ್ಕ? ಏ ನಾನು ಹೋಗೋಗಿ ನಾನು ಎದೆ ಮೇಲೆ ಹಾಕ್ಕೊಂಡಿರ್ತೀನಾ? ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿರಲಿ ಅಂತ. ನನ್ನ ಐದು ಜನ ಮಕ್ಳಿಗೂ ಒಂದೊಂದು ದಾರಿ ಮಾಡಬೇಕಲ್ಲಪ್ಪ. ಇವತ್ತು ವ್ಯವಸಾಯ ಎಲ್ಲ ಕೈ ಬಿಡ್ತು, ನಾಳೆ ಬೆಳಿಗ್ಗೆ ಏನು ಮಾಡ್ತಾರೋ ಏನೋ ಅನ್ನೋದು ನನ್ನ ಯೋಚನೆ ಆಗ್ಕೂತದೆ. ನೀವು ಈ ಆಟಗಳಾಡ್ತಾ ಇದ್ದೀರ ಹೆಂಗಸರು. ಲೇಯ್ ನೋಡುವ, ಇವಾಗ ಹೇಳ್ತಾ ಇದ್ದೀನಿ, ನೀನಾಗನ ಗಿಲೀಟ್ ಆಟಗಳು ನನ್ನ ಹತ್ರ ಆಡಿದ್ದಿ ಅಂದರೆ ಹೋದ್ರೂ ಪರವಾಗಿಲ್ಲ, ಸಾಯಿಸ್ಬಿಡ್ತೀನಿ ನಿನ್ನನ್ನು. ನೋಡ್ತಾ ಇರು, ಬಾಯಿ ಮುಚ್ಕೊಂಡು ಕೂತಿತ್ತಾವಿದೆಯಾ? ಕೂತಿತ್ತಾವಿದ್ರೆ ಸರಿ. ಈ ಕಿತಾಪತಿಗಳು ಮಾಡಿ ಊರಾಗ ನನ್ನ ಮಾನ ಮರ್ಯಾದೆ ತೆಗ್ದಿದ್ದೆ ಅಂದರೆ ಚೆನ್ನಾಗಿಲ್ಲ ನೋಡ್ಕ.
ಅಕ್ಕ ನೋಡ್ದೇನಕ್ಕ, ನಾನು ಏನು ತಪ್ಪು ಮಾಡಿದ್ನಕ್ಕ? ನಮ್ಮ ವಂಶನೇ ಸರಿಯಿಲ್ಲ ಅಂತ ಮಾತಾಡ್ತಾನೆ. ಥೂ ನೀನು ಜನ್ಮಕ್ಕಷ್ಟು ಬೆಂಕಿ ಹಾಕ, ಕಿತ್ತೋದ್ಲ ಹುಡಿ ತಂದು ಬೇವರ್ಸಿ ಬೇವರ್ಸಿ ಮುಂಡೆ ನೀನು, ಕಮ್ಮಿ ಆದ ಮುಂಡೆ ಅಲ್ಲ. ನನ್ನ ಮನೆಯಾಗ ನಾನು ನೆಮ್ಮದಿಯಾಗಿದ್ನಿ, ಅಕ್ಕ ಅಕ್ಕ ಅಂತ ಕರ್ಕೊಂಬಂದೆ. ನೀನು ಮಾಡೋ ಒಂದು ತಪ್ಪು ಇಡೀ ನಮ್ಮ ವಂಶನೇ ಬೈತಾವ ನಿಮ್ಮ ಯಜಮಾನ.
ಬೈಲಿ ಬಿಡು, ಅಪ್ಪನ ಬೈಯೋದ್ರಾಗೇನು ತಪ್ಪಿಲ್ಲ. ಬೇಕಾಗಿತ್ತ ಇದೆಲ್ಲ ನಿಂಕ? ಏನಕ್ಕೆ ಬೇಕಾಗಿತ್ತ ಹತ್ತು ಸಾವಿರ ನಿಂಕ? ಬೇಕಾದಷ್ಟು ಕೊಟ್ಟವನಲ್ಲ ದೇವರು. ಆ ಅಪ್ಪನಿಯ ನಿಮ್ಮ ಕೈಕ ವ್ಯವಹಾರಗಳು ಕೊಡ್ತೀರನೇ ಈ ಆಟಗಳು ಆಡ್ತಾ ಇದ್ದೀರಾ. ವ್ಯವಹಾರಗಳೇನೋ ಕೊಟ್ಟಿದ್ರೆ ಇನ್ನೆಷ್ಟು ಆಟ ಆಡ್ತಾ ಇದ್ರಮ್ಮ ತಾಯಿಗಳ್ರ. ಭಗವಂತನೇ ಕಾಪಾಡಬೇಕು. ಲೇ, ನಾನು ಹೇಳ್ತಾ ಇದ್ದೀನಿ ನೋಡು, ಇನ್ನು ಮೇಲೆ ನಾ ಬಡ್ಡಿ ಗಿಡ್ಡಿ ಅಂತ ಹೋಗಿದ್ದಿ ಅಂದರೆ ಚೆನ್ನಾಗಿರಲ್ಲ ನೋಡ್ಕ. ಮ ಏನಮ್ಮ ಬಂದಿರೋದು ನಿಂಕ ಬರಬಾರ್ದು? ಯಾಕಮ್ಮ ಈ ಸಾವು ಸಾಯ್ತಾ ಇದೆಯಾ? ಸತ್ತನ ಹೋಗ್ಬಿಡಮ್ಮ ಅಂತ ನಾನು ನೆಮ್ಮದಿ ಆಗೋತೀನಿ. ಯಾಕಮ್ಮ ನನ್ನ ಪ್ರಾಣ ತಿಂತೀರ ಇಬ್ಬರು ಸೇರ್ಕೊಂಡು ಅತ್ತೆ ಸೊಸೆಗಳು?
ಅಲ್ಲ, ಪಾಪನ್ ಮುಂಡೆ ಮಗನು ಆ ಪಂಡಿತ್ನು ಎಲ್ಲ ಹೇಳ್ಬೇಕಾ? ಯಪ್ಪನ್ದು ಇದೇ ಒಂದು ದೊಡ್ಡದು ಅಂತ ಯಾಕೆ ಹೇಳ್ಬೇಕಾಗಿತ್ತು?
ಮುಂದುವರಿಯುವುದು.